ಹಲೋ ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ಇವತ್ತು ನಾವು ಪಾಪುಗೆ ಮುಡಿ ತೆಗ್ಸೋಣ ಅಂತ ದೇವಸ್ಥಾನಕ್ಕೆ ಹೊರಟಿದ್ವಿ. ದೇವಸ್ಥಾನ ನನ್ನ ಹಸ್ಬೆಂಡ್ ಮನೆಯಿಂದ 1 ಕಿಲೋಮೀಟರ್ ಇತ್ತು. ಹಾಗಾಗಿ ನನ್ನ ಹಸ್ಬೆಂಡ್ ಮನೆಗೆ ಹೋಗಿ ಅಲ್ಲಿಗೆ ಹೋದ್ವಿ. ಪಾಪುಗೆ ನಿದ್ದೆ ಬರೋ ಟೈಮು, ಹಾಗಾಗಿ ಸ್ವಲ್ಪ ಕೀಟ್ಲೆ ಮಾಡ್ತಾ ಇದ್ದ. ಅಮ್ಮ ತೋಟಕ್ಕೆ ಹೋದಾಗ ನವಿಲ್ಗರಿ ಸಿಕ್ಕಿತ್ತಂತೆ, ಅದನ್ನು ಫುಲ್ ತಂದಿಟ್ಟಿದ್ರು. ಒಂದೇ ಪ್ಲೇಸಲ್ಲಿ ಬಿದ್ದಿತ್ತಂತೆ. ಅಷ್ಟು ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಮ ಪುಟ್ಟು ಅಂತೂ ಅದನ್ನೇ ನೋಡ್ತಾ ಇದ್ದ. ನಮ್ಮ ಸೈಡೆಲ್ಲ ಪಾಪುಗೆ 9 ಮಂತ್ ಕಂಪ್ಲೀಟ್ ಆದ ತಕ್ಷಣ ತೆಗೆಸ್ತೀವಿ ಕೂದಲನ್ನ, ಇಲ್ಲ 11 ತಿಂಗ್ಳಿಗೆ ತೆಗೆಸ್ತೀವಿ. ನಿಮ್ಮ ಕಡೆನೂ ಈ ಸಂಪ್ರದಾಯ ಇದೆಯಾ ಅಂತ Comment ಮಾಡಿ. ಪೂಜೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ಅಪ್ಪಾಜಿ ಅಮ್ಮ ಇಡ್ತಾಯಿದ್ರು ಕಾರಿಗೆ. ಟೈಮ್ ಆಗಿದ್ರಿಂದ ದೇವಸ್ಥಾನ ಕಡೆ ಹೊರಟ್ವಿ. ಇದು ನಮ್ಮೂರಿಂದ 1 ಕಿಲೋಮೀಟರ್ ಇರೋದು ಆಂಜನೇಯ ಟೆಂಪಲ್ ಇದು. ನನ್ನ ದೊಡ್ಡ ಮಗಂದು ಇದೇ ಟೆಂಪಲಲ್ಲಿ ಕೂದಲು ತೆಗ್ಸಿದ್ದು ನಾವು. ಇನ್ನು ಪೂಜೆ ಎಲ್ಲ ಸ್ಟಾರ್ಟ್ ಆಗಿರಲಿಲ್ಲ, ಹಾಗಾಗಿ ಹೊರಗೆ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ. ತ್ರಿಭುವನ್ಗೆ ಅಷ್ಟೊತ್ತಿಗೆ ನಿದ್ದೆ ಸ್ಟಾರ್ಟ್ ಆಗಿಬಿಟ್ಟು ಫುಲ್ ಅಳ್ತಾ ಇದ್ದ ಅಪ್ಪಾಜಿ ಹತ್ರ. ಯಾರು ಸಮಾಧಾನ ಮಾಡಿದ್ರು ಸಮಾಧಾನ ಆಗ್ತಿರ್ಲಿಲ್ಲ. ನಮ್ಮ ತ್ರಿಶೂಲ್ ನೋಡಿ ಫುಲ್ ಒರೆಸ್ತಾ ಇದ್ದಾನೆ ನೀಟಾಗಿ. ದೇವಸ್ಥಾನದ ಹತ್ರ ಮನೆ ಮನೆಗೆ ನೀರು ಅಂತ ಯೋಜನೆ ಇದೆಯಲ್ಲ, ಅದನ್ನ ಮಾಡ್ತಾ ಇದ್ರು. ನಿಮ್ಮ ಸೈಡ್ ಎಲ್ಲ ಇದು ಯೋಜನೆ ಸ್ಟಾರ್ಟ್ ಆಗಿದೆಯಾ? ಈ ದೇವರು ಕೆಂಜರಾಯ, ಕೋಳಿ ಎಲ್ಲ ಕುಯ್ತಾರೆ ಇದಕ್ಕೆ. ಗಣಪತಿ ಪೂಜೆ ಮಾಡ್ತಿದ್ದಾರೆ, ಸಗಣಿಯಿಂದ ಮಾಡ್ಕೊಂಡಿದ್ರು. ಕೂದಲು ತೆಗ್ಸೋದ್ರಿಂದ ಫಸ್ಟ್ ಗಣಪತಿಗೆ ಪೂಜೆ ಮಾಡ್ಕೊಳ್ತಾ ಇದ್ದಾರೆ. ನೆಕ್ಸ್ಟ್ ಆಂಜನೇಯ ಸ್ವಾಮಿಗೆ ಪೂಜೆ ಎಲ್ಲ ಮಾಡಿದ್ರು. ತುಂಬ ನೀಟಾಗಿ ಅಲಂಕಾರ ಮಾಡಿದ್ರು. ಪೂಜೆ ಎಲ್ಲ ಮುಗಿದ್ಮೇಲೆ ಪಾಪುಗೆ ಕೂದಲು ತೆಗಿಯಕ್ಕೆ ಸ್ಟಾರ್ಟ್ ಮಾಡಿದ್ರು. 3 ಟೈಮ್ಸು ಬ್ಲೇಡಲ್ಲೇ ಎರೆದ್ಬಿಟ್ಟು ಆಮೇಲೆ ಟ್ರಿಮ್ಮರ್ ತಗೊಂಡು ಹೆರಿದ್ರು. ಇವಾಗ ಇದೇ ಥರ ಮಾಡೋದಂತೆ, ಟ್ರಿಮ್ಮರಲ್ಲೇ ಎರಿಯೋದಂತೆ. ನನ್ನ ದೊಡ್ಡ ಪಾಪುಗೆಲ್ಲ ಬ್ಲೇಡಲ್ಲೇ ಎರೆದ್ಬಿಟ್ಟು ಫುಲ್ ಬ್ಲಡ್ ಬರ್ತಾ ಇತ್ತು. ಮಕ್ಕಳಿಗೆ ಪೇಯ್ನ್ ಆಗಲ್ಲ, ಹಾಗೇನೆ ಬ್ಲಡ್ ಏನು ಬರಲ್ಲ, ಇದು ನೀಟಾಗೇನೋ ಹೋಗುತ್ತೆ. ನಮ್ಮ ಪಾಪು ಫುಲ್ ಅಳ್ತಿದ್ದ ತಲೆ ಕೂದಲು ತೆಗಿಬೇಕಾದ್ರೆ. ತ್ರಿಶೂಲು ಅಷ್ಟೇ ಹಿಂಗೆ ಅಳ್ತಿದ್ದ, ಹಾಗಾಗೇನೆ ಗಾಯ ಆಗಿತ್ತು. ಇವ್ರದ್ದು ಟ್ರಿಮ್ಮರಲ್ಲಿ ತೆಗಿತಿರೋದ್ರಿಂದ ಏನೂ ಆಗಿರಲಿಲ್ಲ ಪಾಪುಗೆ ತಲೆಗೆ. ನಿಧಾನವಾಗಿ ನೀಟಾಗಿ ಎಲ್ಲ ರಿಮೂವ್ ಮಾಡಿದರು ಒಂದು ಕಡೆಯಿಂದ. ಅಪ್ಪಾಜಿ, ಅಮ್ಮ, ನಾನು ಎಲ್ಲ ಫುಲ್ ಆಟ ಆಡಿಸ್ತಿದ್ರು, ಅವನು ಅಳ್ತಾನೆ ಇದ್ದ. ಎಲ್ಲ ತೆಗ್ಸಿದ್ಮೇಲೆ ಗದ್ಗೆಗೆ ಅಡ್ ಬೀಳ್ಸಕ್ಕೆ ಅಂತ ಕರ್ಕೊ ಹೋದ್ರು. ಅವಾಗಲೂ ಅಳ್ತಿದ್ದ ಪಾಪ. ಸಮಾಧಾನ ಮಾಡೋಕ್ಕೆ ಅಂತ ನಾನು ಎತ್ಕೊಂಡಿದ್ದೆ, ನನ್ನ ಕಡೆ ನೋಡ್ತಾನೆ ಇರಲಿಲ್ಲ. ಫುಲ್ ಕೋಪ ಬಂದಿತ್ತು ಅನ್ಸುತ್ತೆ ಅವನಿಗೆ ಮೋಸ್ಟ್ಲಿ. ಪೂಜೆ ಎಲ್ಲ ಮುಗಿಸಿ ಮನೆ ಕಡೆ ಹೊರಟ್ವಿ. ಈ ವಿಡಿಯೋ ನೆಕ್ಸ್ಟ್ ದಿನದ್ದು. ಕೂದಲೆಲ್ಲ ತೆಗ್ಸಿದ ಮೇಲೆ ಈ ಶಾಸ್ತ್ರ ಮಾಡ್ತಾರೆ, ಬಿಗ್ಮುಳ್ ತೆಗ್ಸೋದು ಅಂತ. ನಿಮ್ಮ ಕಡೆ ಮಾಡ್ತಾರ Comment ಮಾಡಿ. ನಾನು ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು. ಈ ಶಾಸ್ತ್ರ ಯಾಕೆ ಮಾಡ್ತಾರೆ ಅಂದರೆ, ಮಕ್ಕಳೇನಾದ್ರು ಕೂದಲು ತೆಗೆದ್ಬೇಕಾದ್ರೆ ಎದ್ರಿದ್ರೆ ಅದೇ ಹೆದ್ರಿಕೆ ಎಲ್ಲ ಹೋಗಲಿ ಅಂತ ಮಾಡ್ತಾರಂತೆ. ಹಿಂದಿನ ಕಾಲದಲ್ಲಿ ಈ ಶಾಸ್ತ್ರಗಳೆಲ್ಲ ತುಂಬ ಇರ್ತಿತ್ತು, ಆದರೆ ಇವಾಗ ಇಲ್ಲ. ಇದನ್ನ ನೆಲದ ಮೇಲೆ ಮಾಡ್ತಾರೆ, ಸೆಗಣಿನ ಸಾರಿಸ್ಕೊಬಿಟ್ಟು ರಂಗೋಲಿ ಇಟ್ಟು ಮಾಡ್ತಾರೆ. ಇದನ್ನ ಮಾಡೋಕ್ಕಂತಾನೆ ಒಬ್ರನ್ನ ಕರೆಸಿದ್ರು, ಹಾಗಾಗಿ ಅವ್ರ ಮನೆ ಹತ್ರನೇ ಬಂದುಬಿಟ್ಟು ಪಾಪುಗೆ ಮಾಡಿದರು. ಇದು ಬೆಳಗ್ಗೆ 6 ಗಂಟೆಗೆ ಮಾಡಬೇಕಂತೆ, ಸೂರ್ಯ ಹುಟ್ಟಕ್ಕಿಂತ ಮುಂಚೆ. ಅಕ್ಕಿ ಹಬ್ಬದ ದಿನ ನಾನು ಒಂದು ತೋರಿಸಿದ್ದೆ ಇಲ್ಲಿ ಲಕ್ಕೆ ಸೊಪ್ಪು ಅಂತ, ಅದೇ ಸೊಪ್ಪನ್ನ ಇಲ್ಲಿ ಗಿಂಡಿ ಮೇಲೆ ಇಟ್ಟಿರೋದು. ಹಾಗೆಯೇ ಒಂದು ಎಲೆ ಇಟ್ಬಿಟ್ಟು ಅದಕ್ಕೆ ಅಕ್ಕಿ ಹಾಕಿ ಗಿಂಡಿ ಇಟ್ಟು ಅದ್ರ ಮೇಲೆ ಲಕ್ಕೆ ಸೊಪ್ಪು ಇಟ್ಟಿದ್ದಾರೆ. ಈ ಥರ ಮಾಡೋದ್ರಿಂದ ಮಗುಗೆ ದೃಷ್ಟಿ ಸಹ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಜನ್ರೇಷನಿಗೆ ಮೋಸ್ಟ್ಲಿ ಇರಲ್ಲ ಅನಿಸುತ್ತೆ ಇದು, ಯಾಕೆಂದರೆ ನಾನೇನೆ ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು. ದೀಪಾವಳಿ ದಿನ ಪಂಜ್ ಮಾಡಿದ್ವಲ್ಲ, ಅದ್ರ ಎಲೆ ಇದು. ಆ ಪಂಜಿನ ಕೋಲು ಇದೆ ಅಲ್ಲ, ಅದರಲ್ಲಿ ಇರುತ್ತೆ ಈ ಎಲೆ.
ಅದನ್ನು ಮುರ್ಕೊಬಿಟ್ಟು ಕಪ್ಪು ನೀರು ಮತ್ತು ಕೆಂಪು ನೀರು ಮಾಡ್ಕೊಂಡಿದ್ದಾರೆ ಮಗುಗೆ ಶಾಸ್ತ್ರ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಹಾಗೆ ಅನ್ನದಲ್ಲಿ 3 ಉಂಡೆ ಮಾಡ್ಕೊಂಡಿದ್ರು, ಒಂದು ಕಪ್ಪುದು, ಒಂದು ಬಿಳಿದು, ಹಾಗೆ ಕುಂಕುಮ ಹಾಕ್ಬಿಟ್ಟು ಒಂದು ಕೆಂಪುದು. ಶಾಸ್ತ್ರ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಈ ಶಾಸ್ತ್ರದ ಲೆಂತಿ ವಿಡಿಯೋ ಇಲ್ಲ. ಹೇಗೆ ಶಾಸ್ತ್ರ ಮಾಡಿದ್ರು ಪಾಪುಗೆ ಅಂತ ನೀವು ಹೋಗ್ಬೇಕಾದ್ರೆ ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಬಾಯ್.